ಇದೆಲ್ಲ ಹಳಿ ಸಾಮಾನು ತೊಗೊಂಡು ಮಾಡಿದ್ವಿ ಅಂತ ಈ ಕಮ್ಸೆ ಕಮ್ಮ ಒಂದು 2000 ರೂಪಾಯಿ ರೀ ನಮಗೆ ಅಪ್ಪ ಮಗ್ಗ ಉಳಿತಾಯ ಆತ್ರಿ. ನೀ ಬಾ ನಾ ಬಾ ನಾ ಬಾ ನೀ ಬಾ ಅಂತ ಟೈಮ್ ಬರೋದಿಲ್ಲ, ಯಾವ ಕೆಲಸ ಆಗೋದಿಲ್ಲ. ಏನೇ ಇದ್ರೂ ಒಂದು 75-80% ನಾವೇ ಕೆಲಸ ಮಾಡ್ಕೋತೇವ್ರಿ. ಅದಕ್ಕೆ ಹಿಂಗೆ ನಾವು ಭಾಳ ಲಾಸ್ ಮಾಡ್ಕೋತೀವಿ. ಚಾಂಬರ್ ನಟ್ಟಾಗಲಿ, ಪಾನಾನ ಆಗಲಿ, ಕಟಿಂಗ್ ಪ್ಲೇಯರ ಆಗಲಿ ಹುಷಾರಿಂದ ಇಟ್ಕೋಬೇಕ್ರಿ. ಆಯ್ತು ರೀ ರೈತ ಬಾಂಧವ್ರಿ, ಬಾವಿಂದ ನಮ್ಮ ಪೈಪ್ಲೈನ್ ಹೊಂಟತ್ರಿ, ನಿಮಗೆ ಕಾಣಾಕತೈತಿ, ಆಲ್ರೆಡಿ ನೀವು ನೋಡಿದಿರಿ. ಈ ಪೈಪ್ಲೈನ್ದಿಂದ ನಾವು 10 ಗುಂಟೆಗೆ ಡ್ರಿಪ್ ಮಾಡ್ರ ಆತು, ಅರ್ಧ ಎಕರೆಗೆ ಡ್ರಿಪ್ ಮಾಡ್ರ ಆತು. ನಾ ಮಾಡುವಂಥ ಈ ಕೆಲಸ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾವು ಬೇರೆ ಕಡೆ ಚಾಂಬರ್ ಬಿಚ್ಚಿ ಬಿಡಬೇಕಾಗ್ತೈತ್ರಿ, ನೀರೆಲ್ಲ ವೇಸ್ಟೇಜ್ ಆಗ್ತೈತಿ. ಅದಕ್ಕೊಬ್ರು ನಿಲ್ಲುದ, ಮತ್ತು ಡ್ರಿಪ್ ತಾಕೊಬ್ರು ನಿಲ್ಲುದ, ಈ ರೀತಿ ತ್ರಾಸ ಆಗತೈತೆ. ಏನು ಮಾಡಾಕತ್ತನ್ರಿ, ನಾವು 10 ಗುಂಟೆಗೆ drip line ಬಿಟ್ರೂ ಸಹಿತ ಹೆಚ್ಚಿಗೆ ನೀರೆಲ್ಲ ಹೊಳ್ಳಿ ನಮ್ಮ ಬಾವ್ಯಾಗ ಬೀಳಾಕ ನಾ ಇದನ್ನು ಮಾಡಾಕತ್ತೇನ್ರಿ. ಇದನ್ನು ಹೆಂಗೆ ಮಾಡ್ತನು ನೋಡ್ಕೊಳ್ರಿ, ನೀವು ಮಾಡ್ಕೊಳ್ತೀರಿ. ಆದ್ರೂ ಭಾಳ ತೊಡೆ ನೆನಪಿಗೆ ಬರ್ತೈತಿ ನೋಡ್ರಿ. ನಾ ಏನೇನು ಮಾಡ್ತನು ಏನಿಲ್ಲ, ಅಪ್ ಟು ನಾ ಡ್ರಿಪ್ ನೀರು ಬಿಡಿಸ್ತಕ ಇದೆಲ್ಲ ಚೊಕ್ಕ ವಿಡಿಯೋ ತೋರಿಸ್ತೇನೆ ರೀ. ಆರಾಮ್ ಸರಿಯಾಗಿ ನೋಡ್ಕೊಳ್ರಿ. ನೀವು ಯಾವಾಗಾರ ಏನರ ಬತ್ತಂದ್ರೆ ಮಾಡ್ಕೋಬಹುದ್ರಿ. ತೋರಿಸ್ತೀನಿ ನಿಮ್ಗೆ ನಾ ಹೆಂಗೆ ಫಿಟ್ ಮಾಡ್ತನು, ಎಲ್ಲಿ ಬೆಂಡ್ ಎಲ್ಲಿ ಕುಣಿಸ್ತನು, ಇವು ಬೆಂಡ್ ಎಲ್ಲಿ ಕುಣಿಸ್ತನು, ಅದನ್ನ ಹೆಂಗೆ ಕುಣಿಸ್ತನು, ಅದಕ್ಕೆ ಹೆಂಗೆ ಹಾಲ್ ಕುಣಿಸ್ತಾನು ಎಲ್ಲ ಡಿಕ್ಲೇರ್ ಆಗಿ ತೋರಿಸ್ತೇನೆ ರೀ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋನು ಬರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಟೀ ಕುಣಿಸ್ತೇನೆ ರೀ. ಇಲ್ಲಿಂದ ಟೀ ಕುಣಿಸಿ 3 ಇಂಚ್ ಪೈಪ್ ಸ್ವಲ್ಪ ಹಾಕಿ ಇಲ್ಲಿ ಇವು ಬೆಂಡ್ ಹಾಕಿ ವಾಪಸ್ ಆ ಬಾಯಾಗ ಬಿಡ್ತೇನೆ ರೀ ನೀರ. ಅದಕ್ಕೆ ನಾ ಇದನ್ನೆಲ್ಲ ಹಡ್ಕೊಳತನು. ಇಲ್ಲಿ ನೋಡ್ರಿ, ಇದೆಲ್ಲ ಹಡ್ಡಿ ಲೇವಲಾಗಿ ತಂದು ನಾ ಇದನ್ನ ಮಾಡ್ಕೋತೇನೆ ರೀ. ಯಾವ ಕೆಲಸ ಆಗಲಿ ನನ್ನ ಮಗ ನಾನ ಮಾಡ್ಕೋತೇವು, ಭಾಳ ತಲೆ ಕೆಡಿಸ್ಕೋದಿಲ್ಲ ಇನ್ನೊಬ್ಬರ ಬಗ್ಗೆ. ನೀ ಬಾ ನಾ ಬಾ ನಾ ಬಾ ನೀ ಬಾ ಅಂತ ಟೈಮ್ ಬರೋದಿಲ್ಲ, ಯಾವ ಕೆಲಸ ಆಗೋದಿಲ್ಲ. ಏನೇ ಇದ್ರೂ ಒಂದು 75-80% ನಾವೇ ಕೆಲಸ ಮಾಡ್ಕೋತೇವ್ರಿ. ಆಯ್ತು ರೀ ರೈತ ಬಾಂಧವ್ರೆ. ರೈತ ಬಾಂಧವ್ರೆ, ಇಲ್ಲಿ ನೋಡ್ರಿ, ನಾ ಹೇಳುವಂಥದ್ದೇನು ಬೇಕಾಗಿಲ್ಲ, ನಿಮಗೂ ಗೊತ್ತಾಗತೈತಿ. ನಾವು ಯಾವ ಕೆಲಸ ಮೇಲೆ ತಲೆ ಇಟ್ಕೊಂಡು ಮಾಡಲಿಲ್ಲ ಹಿಂಗಾದ್ರೆ. ಹೋದ ಸಲ ನಾನು ಇಲ್ಲಿ ಕೆಲಸ ಬಂದಿತ್ತು ಮಾಡತ್ತೀನಿ. ಇಲ್ಲಿ ನೋಡ್ರಿ, ಇಲ್ಲೇ ಬಿಟ್ಟನು ಇದನ್ನು. ನಾನಾಗಲಿ ನನ್ನ ಮಗನಾಗಲಿ ಕೇರ್ಲೆಸ್ ಮಾಡಿದೆವು. ಈ ರೀತಿ ನಾವು ಮಾಡ್ಕೋತ ಹೋದ್ವಿ ಅಂದ್ರೆ ಎಟ್ಕೊಂಡು ತರೋದ ಸಿಕ್ತಿಲ್ರಿ ಈಗ. ಅದಕ್ಕೆ ಹಿಂಗೆ ನಾವು ಭಾಳ ಲಾಸ್ ಮಾಡ್ಕೋತೀವಿ. ಚಾಂಬರ್ ನಟ್ಟಾಗಲಿ, ಪಾನಾನ ಆಗಲಿ, ಕಟಿಂಗ್ ಪ್ಲೇಯರ ಆಗಲಿ ಹುಷಾರಿಂದ ಇಟ್ಕೋಬೇಕ್ರಿ. ಆಯ್ತು ರೀ. ಇಲ್ಲಿ ನೋಡ್ರಿ, ಯಾವುದೂ ಒಂದು ಹೊಸ ಸಾಮಾನು ತಂದಿಲ್ರಿ ನಾನು. ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಉಳಿದದ್ದು ಹಳಿ ಸಾಮಾನುಗಳ ಗೋಳೆ ಮಾಡೇನ್ರಿ. ಹಳಿ ಸಾಮಾನು ಜುಗಾಡ್ ಮಾಡಿ ನಾ ಹಾಕಾಕತ್ತೇನ್ರಿ. ಇದು ಹಳಿ ಸಾಮಾನು ಐತಿ, ಮೊನ್ನೆ ಒಂದು ಚಾಂಬರ್ದು ಇದಾಗಿತ್ತು, ಅದಕ್ಕೆ ಟೀ ತಂದು ಎಲ್ಲ ಕಟ್ ಮಾಡಿ ತೆಗೆದು ಈ ಹಳಿದ ಟೀ ತೊಗೊಂಡನ್ರಿ. ಮತ್ತು ಇದಕ್ಕೆ ಹಳೆದ ಇವು ಬೆಂಡ್ ಐತಿ. ಮತ್ತು ಇದನ್ನೆಲ್ಲ ಹಾಕಿ ನಾನು ರೆಡಿ ಮಾಡ್ತೇನೆ ರೀ. ರೆಡಿ ಮಾಡಿ ತೋರಿಸ್ತೇನೆ ರೀ. ಪೈಪ್ ಎಲ್ಲ ಚೊಕ್ಕ ಹಳಿವದಾವ್ರಿ, ಎಲ್ಲ ಅಲೆಲೆ ಬಿದ್ದುದು. ಅದಕ್ಕೆಲ್ಲ ಗೋಳೆ ಮಾಡಿ ಮಾಡ್ಬೇಕಾಗ್ತಾರೆ. ಏನಾರು ಒಂದು ಉಳಿಸುದೇವು ನೋಡಿದ್ರಿ ಒಂದು ರೈತ ಬಾಂಧವ್ರಿ. ಇದು ನೋಡ್ರಿ, ಟೀ 4 ಬಟ್ಟ ಒಳಗೆ ಹೋಗ್ತತಿ, ಅದನ್ನು 2 ಬಟ್ ಹೆಚ್ಚಿಗೆ ಇಟ್ಕೊಂಡ ಕೊರಿತೇವ್ರಿ ನಾವು. ಆಯ್ತು ರೀ. ನನ್ನ ಮಗ ನಾನು ಕೂಡಿ ಏನಾರು ಒಂದು ಮಾಡತ್ತಿರ್ತೇವ್ರಿ. ಅಲ್ಲಿ ಸಾಮಾನ ಇಲ್ಲಿ ಸಾಮಾನ ಯಾವ್ದಾರು ಹಳಿದ ನಟ್ಟ ಪ್ಲೇಟ ಅಂತ ಹೇಳಿ ಒಟ್ಟು ಎಲ್ಲ ಇವನ ಗೋಳೆ ಮಾಡಿ ನಾವು ಏನರ ಕೆಲಸ ಮಾಡ್ಕೋತೇವ್ರಿ. ಈಗ ಈ ಥರ ಅಂಟ ಹಚ್ಕೊಳತ್ತವ್ರಿ ನಾವು. ಇಲ್ಲಿ ನೋಡ್ತಾ ಇರಿ ಹೆಂಗೆ ಪಿಟ್ಟು ಮಾಡ್ತೇವೆ ಅಂತ ಹೇಳಿ. ಎಲ್ಲ ಒಂದು ಈಟ್ ಮಿಸ್ಟೇಕ್ ಮಾಡಿದ್ವು ಅಂದ್ರೆ ಮ್ಯಾಲ ತೆಳಗ ಆಗ್ತಾವ್ರಿ. ಅದನ್ನೆಲ್ಲ ನೋಡ್ಕೊಂಡು ಮಾಡ್ಬೇಕಾಗ್ತೈತಿ. ಎಲ್ಲ ಹಳೆ ಸಾಮಾನು ರೀ, ಒಂದು ಹೊಸ ಸಾಮಾನು ಯಾವೂ ಇಲ್ಲ. ಎಲ್ಲ ಅಲ್ಲಿ ಬಿದ್ದುದು ಇಲ್ಲಿ ಬಿದ್ದುದು ಎಲ್ಲ ಗೋಳೆ ಮಾಡ್ಕೊಂಡು ಸರಿಯಾಗಿ ಮಾಡ್ಕೊಂಡ್ರಿ. ಇನ್ನೊಂದು ವಿಷಯಕ್ಕೆ ಇವನು ಕುಣಸು ಹೊತ್ನ್ಯಾಗ ಹಳಿ ಮಣ್ಣದು ಹತ್ತಿರ್ತಾವು, ನೋಡಿ ಕಿಶಿಂದ ಪಿಟ್ ಮಾಡ್ಬೇಕ್ರಿ. ಈಗ ನೋಡ್ರಿ ಪಿಟ್ ಮಾಡತ್ತವ ನಾವು, ಪಿಟ್ ಆತದ ಕರೆಕ್ಟಾಗಿ ಲಾಕ್ ಆಗ್ಬೇಕ್ರಿ ಅದು. ಇದನ್ನು ಚೆನ್ನಾಗಿ ಒರೆಸ್ಕೋಬೇಕ್ರಿ ಹಳಿದೆಲ್ಲ ಚೊಕ್ಕ. ನೋಡ್ಲ ಬಡ್ಡೆಗೆಲ್ಲ ನಾವು ಚಂದ ಒರೆಸಿದೆವು. ಮಣ್ಣು ಮೇಲೆ ಹಚ್ಚಿದ್ವು ಅಂದ್ರೆ ಹಿಂದಿಲ್ಲ ನಾಳೆ ಕೀಳ್ತೈತ್ರಿ. ಇಲ್ಲಿ ಭಾಳ ಪ್ರೆಷರ್ ಬೀಳ್ತೈತಿ ಮೋಟ್ರ್ ತಾಕ. ಅದಕ್ಕೆ ಏನು ಮಾಡ್ದೆ, ಚಂದಂಗೆ ಅಂಟ ಹಚ್ಕೋಬೇಕು. ಇದ್ದದೆಲ್ಲ ಚಂದಂಗೆ ಫಸ್ಟ್ ಕ್ಲಾಸ ಮಾಡ್ಬೇಕ್ರಿ ಹಚ್ಚು ಹೊತ್ನ್ಯಾಗ. ಯಾಕಂದ್ರೆ ಹಳಿ ಸಾಮಾನು ಇರ್ತಾವಲ್ಲ, ಹಚ್ಚು ಹೊತ್ನ್ಯಾಗ ಚಂದ ಹಚ್ಚಬೇಕು, ಕೀಳಬಾರ್ದು. ಯಾಕಂದ್ರೆ ಐದರ ಮೋಟ್ರು ಫುಲ್ ಪ್ರೆಷರ್ ಬೀಳ್ತೈತ್ರಿ ಇಲ್ಲಿ. ತುರ್ಕ್ ಚೆನ್ನಾಗಿ
ಇದಕ್ಕೆ ಇಬ್ಬರು ಮಂದಿ.
ಹಾಂ ಬರ್ತೀನಿ ತಗೋಣ ಇಡಿ. ಹಗ್ಗ ತೆಗಿ, ಹಗ್ಗ ಹಗ್ಗ ಮೇಲಿನ ತೆಗಿದನ ಹಿಡ್ಕೊ ಇಲ್ಲಿ.
ಎಲ್ಲ ಕೊಂಡಿರ್ತಾವೆ.
ನೀರು ಬಿತ್ತು ಹತ್ರ ಕುಣಸ್. ಹಾಂ ಸಡ್ಲ ಆತದಲ್ಲ,
ಎಲ್ಲ ಹೋಯ್ತು.
ಕುಣ್ಲಿ ಬಿಡು. ಹಾಂ ಈಗ ನೋಡ್ರಿ ವೀಕ್ಷಕರೇ, ಇದನ್ನು ಕುಣಿಸಿದೇವು. ಈಗ ಈ ರೀತಿ ಟೀ ಹಾಕೊಂಡು ಈ ಕಡೆ ಮುಂದೆ ತೊಂದ ಇವು ಬೆಂಡ ಹಾಕ್ಯಾರ ಬಾಯ ಬೆಳ್ಳಾಕ. ಇನ್ನು ಮುಂದಿನ ಕೆಲಸ ತೋರಿಸ್ತೇನೆ ರೀ. ಆಲ್ರಿ ನನ್ನ ಮಗ ಕೊರ್ಯಾಕತ್ತಾನು. ಅದನ್ನು ಹಾಕಾಕ ಇಲ್ಲಿ ಒಂದು ಹಾಲ್ ಕುಣಿಸ್ಬೇಕ್ರಿ. ಹಳೆ ಹಾಲ್ ರೀ ಇದು, 3 ಇಂಚದ. ಇದನ್ನು ತೆಗ್ಯಾತವು ಒಳಗಿಂದ ಎಬಿಟ್ಟು ತೆಗಿದ ಏನ್ರಿ, ಕೈಲಿ ತಕೋ ಮ್ಯಾಲ ಮಾಡಿ.
ಇದನ್ನ ಎಬಿಟಿಕೇಶನ್ ತೆಗೆದಿರಿ ಇದನ್ನು. ಇದೆಲ್ಲ ಏನು ಹಸನು ಮಾಡ್ಕೋತೇವೆ ಇದನ್ನು. ಇಂಥದ್ದೆಲ್ಲ ಮಾಡ್ರನ ಮಜಾ ಬರ್ತೈತೆ ರೀ. ತೆಗೆದು ಹಳೇದು ತೆಗೆದು ಹೊಸಾದು ಮಾಡಿ ನಾವು ಪೈಪ್ಲೈನ್ಗೆ ಹಾಕಿ ನೀರು ಸರಬರಾಜು ಮಾಡ್ಬೇಕಾರೆ ಭಾಳ ಮಜಾ ಬರ್ತೈತೆ ರೀ. ಕರೆಕ್ಟ್ ಟೈಮ್ ಭಾಳ ಹೋಗ್ತೈತೆ ರೀ. ಹೋದ್ರೆ ಹೋಗಲ್ತಕ ರೊಕ್ಕದ ಉಳಿತಾಯ ಐತ್ರಿ. ಹಳಿದು ಐತಿ ಬಾ ಅಂತ ಮೋಡ್ಕಾಕ ಹಾಕ್ರೆ 2 ರೂಪಾಯಿ ಸಹಿತ ಕೊಡೋದಿಲ್ಲ ರೀ ಇದಕ್ಕೆ. ಅದಕ್ಕೆ ಹೆಂಗಾರೆ ಇದ್ರದ್ದು ವ್ಯವಸ್ಥೆ ಮಾಡ್ಕೋಬೇಕ್ರಿ. ಈಗ ಹಾಲ್ ಕುಣ್ಸಾತೇವ್ರಿ. ನನ್ನ ಮಗ ಕಿರಣ್ ವಾಲಿ ಎಲ್ಲ ಅವ ಹಚ್ಚಾತನ್ರಿ ಈ ಸಲ. ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಹಚ್ಚಿರ ಎಲ್ಲ ಮಸ್ತ್ ಪೈಕಿ ಆಗ್ತೈತಿ. ಪೂರ ಲಾಕ್ ಆಗುಬಾಟ ಒತ್ತಬೇಕ್ರಿ. ಹಿಂದೆ ಹಿಡ್ಕೊ, ಮ್ಯಾಲ ಮಾಡೋದು ಚಂದಂಗೆ ಅದನ್ನ. ಹಾಂ, ಇನ್ನೂ ಮಾಡು. ಹಾಂ, ಬಸ್ ಒತ್ತು ಇರ್ಲ್ತು. ಹಾಂ, ಬಸ್ ಒತ್ತು. ಲಾಕ್ ಆತು ನೋಡ್ರಿ ಈಗ. ಬಸ್ ಇಲ್ಲಿ ತಕ ಬಂತ್ರಿ. ಆಯ್ತು ರೀ. ಕಲ್ಲು ಒಂದು ಇಡ್ತಾಳೆ ದೊಡ್ಡ ತಗೋ ಕಲ್ಲು. ಒಂದು ದೊಡ್ಡದ ತೊಗೊಂಡು ಹಚ್ಚ್ರಿ, ಏನು ಆಗುದತ್ತೆ ನಿನಗೆ ಬಿಡು. ಇನ್ನೆಲ್ಲ ಒಡಕ ಗಿಡಕ್ಕೆ ಎಲ್ಲ ಕೊರದ್ರಿ ಎಲ್ಲ ಒಂದ ಪೈಪ್ ಮಾಡ್ಕೋತೇವೆ ರೀ. ಈ ತುಂಡಕ್ಕೆಲ್ಲ ಎಲ್ಲ ಹಳಿ ಪೈಪ್ ತಂದವು. ಇನ್ನೆಲ್ಲ ಒಂದ ಪೈಪ್ ಮಾಡ್ಕೊಂಡು ಮುಂದೆ ಹಾಕಿ ಬಿಡ್ತೇವ್ರಿ. ಈಗ ಫಾಲ್ಗೆ ಎರಡನೇ ಪೈಪ್ ಹಾಕತ್ತೇವ್ರಿ. ಹಚ್ಚ ಭಾಳ ಆ ಕಡೆ ಈ ಕಡೆ ಚಲೋ ಬರ್ದವ್ರು. ಕೈಯಿಂದ ತಿರ್ಕೋ ಅದನ್ನು, ಕೈಯಿಂದ ಅಂಟ ಹಚ್ಚು ತಿರ್ಕೋ ಎಲ್ಲ ತಿರಿ ತಿರಿ ಹಚ್ಚ, ಮುಂದೆ ತುದಿಗೆ ಹಚ್ಚ. ಹಾಂ, ಹಚ್ಚನ್ ತುರುಕ್ ಚೆನ್ನಾಗಿ ಲಾಕ್ ಆಗುವಂಗೆ ಗೊತ್ತೇನ. ಇಲ್ಲಿ ನೋಡ್ರಿ ವೀಕ್ಷಕರೇ, ಸಣ್ಣ ಸಣ್ಣ ಪೈಪ್ ತುಕ್ಕುಡಿ ಎಲ್ಲ ಕಾಸಿ ಏರಿಸಿ ಎಲ್ಲ ಕಾಲರ್ ಮಾಡಿ ಇಲ್ಲಿ ತಕ ಪೈಪ್ ಮಾಡಿದ್ರು. ಹೆಂಗಾರನು ಒಂದು 22 ಫೂಟ್ದು ಪೈಪ ಮಾಡಿದ್ರು ನಾವು. ಇದು ಲಾಸ್ಟ್ ಆಯ್ತು ರೀ ಪೈಪ, ಪೂರಾ ಆತ್ರಿ ಕೆಲಸ. ಇನ್ನೊಂದು ಸ್ವಲ್ಪ ತೋರಿಸ್ತೀನಿ ನಿಮ್ಗೆ. ಬಿಡೋದನ್ನ ಮುಂದೆ ಹಚ್ಕೊ, ಚೆನ್ನಾಗಿ ಬಂದ್ ಮಾಡಿ ಹಚ್ಕೊ. ಈಗ ಇದು ಎಬಿಸ್ ತುರ್ಕೊ.
ಎಬ್ಸ್ಕೊ ಇದನ್ನ. ಆಯ್ತು ರೀ, ಓಕೆ. ಯಾ ನೋಡಿರಿ ರೈತ ಬಂದವ್ರೆ, ಈ ಕರೆಕ್ಟ್ ಹೆಚ್ಚಾದ ನೀರ ಬಾವಿ ಒಳಗೆ ಹೋಗ್ದತ್ರಿ. ಇಲ್ಲಿ ನೋಡ್ರಿ, ಎಲ್ಲ ಕ್ಲಿಯರ್ ಆತು. ಟಿ ಜಂಕ್ಷನು ಕುಣಿಸಿದೆವು, ಮತ್ತು ಇಲ್ಲಿ ಬಂದು ಇವು ಬೆಂಡ ಹಾಕಿದೆವು, ಇಲ್ಲಿ ಬಂದು ಹಾಲ್ ಕುಣಿಸಿದೆವು. ಮುಂದೆಲ್ಲ ಜುಗಾಡು ಮಾಡಿದ ಸಣ್ಣ ಸಣ್ಣ ಪೈಪೆಲ್ಲ ಕಾಸಿ ಕಾಲರ್ ಮಾಡಿ ಬಡದ ಒಂದು ಕಮ್ಸೆ ಕಮ್ಮ 22 ಫೂಟ ಉದ್ದ ಮಾಡಿ ಕರೆಕ್ಟ ಬಾಯಾಗ ಬಿಟ್ಟು ರೀ. ಇದೆಲ್ಲ ಹಳಿ ಸಾಮಾನು ತೊಗೊಂಡು ಮಾಡಿದ್ವಿ ಅವತ್ತು. ಈ ಕಮ್ಸೆ ಕಮ್ಮ ಒಂದು 2000 ರೂಪಾಯಿ ರೀ ನಮಗೆ ಅಪ್ಪ ಮಗ್ಗ ಉಳಿತಾಯ ಆತ್ರಿ. ಇವನು ಜರ ಬಿಟ್ಟಿದ್ದು ಅಂದ್ರೆ ಭಾಳ 50 ಕೊಟ್ಟಾರು, 60 ರೂಪಾಯಿ ಕೊಟ್ಟಾರು ಮೋಳ್ಕಾದವ್ರ. ಅದಕ್ಕೆ ಆ ಕೆಲಸ ಮಾಡೋದು ಬೇಡ ರೀ ರೈತ ಬಂದವ್ರಿ. ನಮ್ಮ ಮತ್ಯಾಗ ಇದ್ದುದು ಸಾಮಾನುಗಳು ಯಾವಾಗ ಉಗಿಬಾರ್ದು, ಒಂದು ಕಡೆ ಗೋಳೆ ಮಾಡಿರ್ಬೇಕು, ಯಾವಾಗಾರ ನಮ್ಮ ಕೆಲಸಕ್ಕೆ ಬರ್ತಾವ್ರಿ. ಇದೊಂದು ಹಾಲ್ ಹಾಕ್ತೇವ್ರಿ, ನಾ ಹಾಕ್ಬರೋ ಈ ಥರದ ಕೀ ಲಾಕ್ ಹಾಕ್ತೇವ್ರಿ. ಈಗ ಬಂದೈತಿ, ನೀರು ಬಂದಾಗ ಚಾಲು ಮಾಡಿ ಅರ್ಧ ನೀರು ಬಾಯಾಗ ಹೋಗುದ, ಅರ್ಧ ನೀರು ಡ್ರಿಪ್ ಹೋಗುದ ನಿಮಗೆ ತೋರಿಸ್ತೇನೆ ರೀ. ಇನ್ನು ಮೇಲೆ ಏನ್ರಿ, ಮೋಟ್ರ್ ಚಾಲು ಮಾಡಿದ ಬಳಿಕ ಇದನ್ನು ಓಪನ್ ಇಡ್ಬೇಕ್ರಿ. ಇದನ್ನು ಹಾಲ್ ಓಪನ್ ಇಟ್ಟಾಗ ನೀರು ಹೋಗಾಕ ಚಾಲು ಮಾಡ್ದೈತಿ. ಆವಾಗ ಇಲ್ಲಿ ಒಬ್ರು ಕುಂಡಬೇಕು, ಡ್ರಿಪ್ ತಾಕೊಬ್ರು ಇರಬೇಕು. ಅಲ್ಲಿ ಹೆಂಗೆ ನೀರು ಕಮ್ಮಿ ಆದಂಗೆ ಆದಂಗೆ ಇದನ್ನು ನೀರು ಕಮ್ಮಿ ಅಲ್ಲಿ ಆತಂದ್ರೆ ಇದನ್ನು ಹಗುರ್ ಹಗುರ್ ಬಂದ್ ಮಾಡ್ಕೋಬೇಕ್ರಿ. ನಮಗೆ ಎಷ್ಟು ನೀರು ಅಲ್ಲಿ ಬೇಕಲ್ಲ ಅಷ್ಟ್ರ ತಕ್ಕಂಗೆ ಇಟ್ಕೊಂಡು ಉಳ್ದದ್ದು ನೀರು ಇಲ್ಲಿ ಬಾಯಾಗ ಬಿಟ್ಕೊಂಡ್ರೆ ಭಾಳ ಚಲೋ ಐತ್ರಿ. ಮತ್ತು 10 ಗುಂಟೆನ ಆಗಲಿ, ಇಂದ 5 ಗುಂಟೆನ ಆಗಲಿ, ಇಂದ ಅರ್ಧ ಎಕರೆನ ಆಗಲಿ, ಎಕರೆ ಆದ್ರೆ ಓಕೆ, ಅರ್ಧ ಎಕರೆಗೆ ಬಿಡಬೇಕಂತ ಅನ್ನುವಂಗಿದ್ರೆ ಈ ರೀತಿ ಹಾಲದು ಕುಣಿಸ್ಕೊಂಡು ಉಳಿದ ನೀರು ಬಾಯಾಗ ಬಿಟ್ಕೊಂಡ್ರೆ ಉಳ್ದದ ನೀರು ವೇಸ್ಟ್ ಮಾಡೋದು ಬೇಕಾಗಿಲ್ಲ ರೀ. ನಮ್ಮ ನೀರು ನಮಗೆ ಬಚತ್ ಆಗತ್ತೆ, ಅದ ಒಂದು ತಾಸು ಎಕ್ಸ್ಟ್ರಾ ಉಳ್ತೈತಿ. ಆಯ್ತು ರೀ ರೈತ ಬಾಂಧವ್ರಿ, ನಾವು ಪೈಪ್ಲೈನ ಮತ್ತು ಉಳ್ದದ್ದು ಸಾಮಾನದು ಹಾಕಿ ಮಾಡೋದೆಲ್ಲ ನೋಡಿದ್ರಲ್ಲ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮದು ಇಂಥದ್ದಿದ್ರೆ ಮಾಡ್ಕೊರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ಹೋಗಿ ಬರೋಣ್ರಿ ರೈತ ಬಾಂಧವ್ರೆ, ಜೈ ಹಿಂದ್.